ಮುಝಫರ್ ಅಸ್ಸಾದಿಯವರು ನಮ್ಮೂರಿನವರು. ಹೆಚ್ಚು ಕಡಿಮೆ ನನಗೆ ಕಳೆದ 40 ವರ್ಷಗಳಿಂದ ಅವರ ಒಡನಾಟ ಇದೆ. ನಾನು ಮುಂಗಾರು ಪತ್ರಿಕೆಯಲ್ಲಿ ಇದ್ದಾಗ 1984ರ ಆ ಟೈಮಿನಲ್ಲಿ ಅವರು ನಮ್ಮ ಪತ್ರಿಕೆಗೆ ಬರಿತಾಯಿದ್ರು. ರೈತ ಚಳವಳಿಯ ಬಗ್ಗೆ ಬಹುಶಃ ಅವರು PhD ಆಗಿರೋದು ಅವರು. ಅದರ ನಂತರ ಅವರು ಏರಿದ ಎತ್ತರ ಇದೆಯಲ್ಲ, ಅದು ಒಂಥರ ಬೆರಗು ಮೂಡಿಸುವಂಥದ್ದು ಅದು. ಅವರು ಕೇವಲ ಒಬ್ಬ ಯೂನಿವರ್ಸಿಟಿಯ ಪ್ರೊಫೆಸರ್, ಇಲ್ಲದಿದ್ದರೆ ದಂತಗೋಪುರದಲ್ಲಿರುವ ಬುದ್ಧಿಜೀವಿ ಆಗಿರಲಿಲ್ಲ ಅವರು. ಬೀದಿಯಲ್ಲಿ ನಿಂತು ಚಳವಳಿಗಾರರ ಜೊತೆನೂ ಮಾತಾಡ್ತಾಯಿದ್ರು. ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಉಪನ್ಯಾಸ ನೀಡ್ತಾಯಿದ್ರು. ಈ ಎರಡು ಕಡೆ ಕಾಣಿಸಿಕೊಳ್ಳುವ ಮತ್ತು ಗುರುತಿಸಿಕೊಳ್ಳುವ ವಿದ್ವಾಂಸರು ನಮ್ಮಲ್ಲಿ ಭಾಳ ವಿರಳ. ಅವರ ಅಧ್ಯಯನ ಮತ್ತು ಸಂಶೋಧನೆಗಳ ಕಾರಣದಿಂದಾಗಿ ಭಾಳಷ್ಟು ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಕೂಡ ಅವರ ಉಪನ್ಯಾಸಕ್ಕಾಗಿ ಅವರನ್ನು ಆಗಾಗ ಆಹ್ವಾನಿಸ್ತಾ ಇದ್ದರು. ಆದರೆ ಆ ಪಾಂಡಿತ್ಯದ ಆ ಶಕ್ತಿ ಏನಿದೆ ಅದು ಅವರ ತಲೆಗೆ ಯಾವತ್ತೂ ಏರಿರಲಿಲ್ಲ. ಭಾಳ ವಿನಯಪೂರ್ವಕವಾಗಿದ್ದರು. ತಮಗಿಂತ ಕಿರಿಯರ ಜೊತೆ ಒಬ್ಬ ಮೇಷ್ಟ್ರು ಶಿಷ್ಯರಿಗೆ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಮನವರಿಕೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಬಹುಶಃ ಅಂಥ ಒಬ್ಬ ವಿದ್ವಾಂಸ ನನ್ನ ಪ್ರಕಾರ ಸದ್ಯಕ್ಕೆ DR Nagaraj ಅಂತವರು ಹೋದ ನಂತರ ಮುಝಫರ್ ಅಸ್ಸಾದಿ ಅವರೇ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡವರು. ಸದ್ಯಕ್ಕೆ ನಾನು ಅವರು ಅವರ ಅಗಲಿಕೆಯಿಂದ ಆಗಿದ್ದ ಒಂದು ನಿರ್ವಾತ ಏನಿದೆ ಅದನ್ನು ತುಂಬಿಕೊಡುವವರು ಯಾರು ನನಗಂತೂ ಕಾಣ್ತಾ ಇಲ್ಲ. ಅವರು ಅವರ ಪ್ರತಿಭೆಗೆ, ಅವರ ಅರ್ಹತೆಗೆ ತಕ್ಕ ಸ್ಥಾನಮಾನ ಯಾವತ್ತೂ ಸಿಗಬೇಕಿತ್ತು. ಆದರೆ ಅದಕ್ಕೆ ಸಿಕ್ಕಿಲ್ಲ ಅಂತ ಅವರು ವ್ಯಥೆಪಟ್ಟು ಮನೆಯಲ್ಲಿ ಕೂತವರು ಕೂಡ ಅಲ್ಲ, ಬದ್ಧತೆಯಿಂದ ಮಾಡ್ತಾ ಬಂದವರು. ಇನ್ನೊಬ್ಬ ಮುಝಫರ್ ಅಸ್ಸಾದಿಯನ್ನು ಸದ್ಯದ ಭವಿಷ್ಯದಲ್ಲಿ ನಮಗೆ ಕಾಣಲಿಕ್ಕೆ ಆಗುವುದಿಲ್ಲ ಅಂತ ನನಗನ್ನಿಸುತ್ತೆ. ಮುಝಫರ್ ಅಸ್ಸಾದಿಯವರು ಒಬ್ಬ ಸ್ನೇಹಮಯಿ ಕೂಡ. ಯುವ ಜನರ ಜೊತೆ ಅವರಿಗೆ ಭಾಳ ಒಡನಾಟ ಇತ್ತು. ರಾಜ್ಯಾದ್ಯಂತ ಮಾತ್ರ ಅಲ್ಲ, ರಾಷ್ಟ್ರದಾದ್ಯಂತ ಅವರಿಗೆ ದೊಡ್ಡ ಒಂದು ಶಿಷ್ಯ ಬಳಗ ಇತ್ತು. ಭಾಳಷ್ಟು ಪ್ರಭಾವಿ ವ್ಯಕ್ತಿಗಳ ಜೊತೆ ಕೂಡ ಸಂಪರ್ಕ ಇತ್ತು. ನಾನು ಮಾಧ್ಯಮ ಸಲಹೆಗಾರನಾಗಿದ್ದಾಗ ಮುಖ್ಯಮಂತ್ರಿಗಳದ್ದು ಅವರು ಬಯಸಿದ್ದಂತಲ್ಲ, ನಾವೇ ಅವರನ್ನು ಎಲ್ಲಾದರೂ ಒಂದು ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳನ್ನಾಗಿ ಮಾಡಬೇಕು ಎನ್ನುವ ಪ್ರಯತ್ನ ಮಾಡಿದ್ದು ನಿಜ. ಆಗ ಸಾಧ್ಯ ಆಗಲಿಲ್ಲ. ಈ ಬಾರಿಯಾದರೂ ಅವರು ಕುಲಪತಿ ಯಾವುದಾದ್ರೂ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಆಗಬೇಕಿತ್ತು ಅವರು. ನನಗೆ ತಿಳಿದು ಬಂದ ಪ್ರಕಾರ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಕುಲಾಧಿಪತಿಗಳಾಗಿರುವ ರಾಜ್ಯಪಾಲರು ಅವರ ಒಂದು ಹೆಸರಿಗೆ ಭಾಳ ಹಠತ್ತು ಪಟ್ಟು ಅದನ್ನೊಂದು ನನಗೆ ಅಂಗೀಕಾರ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರಂತೆ. ಆ ಕಾರಣಕ್ಕಾಗಿ ಅದು ಸಾಧ್ಯ ಆಗಲಿಲ್ಲ. ಅದರಿಂದ ಅವರಿಗೆ ಒಂದಷ್ಟು ದಿನ ಬೇಸರ ಆಗಿದ್ದು ನಿಜ. ಒಂದು ನಮಗೆ ಊರಿನ ಉಸಾಬರಿ ಯಾಕೆ ಬೇಕು, ಸಮಾಜ ಯಾಕೆ ಬೇಕಂತ ಗುಡಿಸಿರ್ತಾಯಿದ್ರು. ಆದರೆ ಇವತ್ತು ಅವರು ಬಹುಶಃ ಕಳೆದ ವರ್ಷ ಅಂತ್ಯದವರೆಗೆ, ಅಂದರೆ ಡಿಸೆಂಬರ್ ಕೊನೆಯವರೆಗೂ ಕೂಡ, ನಾನು ಇತ್ತೀಚೆಗೆ ಪುತ್ತೂರಲ್ಲಿ ಒಂದು ಸಣ್ಣ ಅದು ಒಂದು ವಿದ್ಯಾರ್ಥಿಗಳ ಕಾಲೇಜಿನ ಸಮಾರಂಭ, ನಾನು ಅವ್ರು ಬರಲಿಕ್ಕಿಲ್ಲ ಅಂತ ತಿಳ್ಕೊಂಡಿದ್ದೆ, ಅಲ್ಲಿಗೂ ಬಂದಿದ್ದರು ಅವರು. ಕಳೆದ ವಾರ ಅಷ್ಟೇ ತುಮಕೂರಲ್ಲಿ ನಾನು ಮತ್ತು ಅವರು ಒಂದು ಸೆಮಿನಾರಲ್ಲಿ ಒಟ್ಟಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆವು. ನಾನು ಅವರು ತುಂಬ ಬಳಲಿದಾಗೆ ಕಾಣ್ತಾ ಇದ್ದರು. ನಿಂತು ಮಾತಾಡಿ ಅಂತ ಹೇಳಿದರೆ ಅವರು ಕೂತು ಮಾತಾಡಿ ಅಂತ ಹೇಳಿದರೆ ನಿಂತೇ ಮಾತಾಡಿದರು. ಆಮೇಲೆ ಅಲ್ಲಿ ಬರುವ ಪ್ರಶ್ನೆಗಳಿಗೆ ಸಣ್ಣ ಆಗತಾನೇ ಕಾಲೇಜು ಸೇರಿದ ಪ್ರಾಧ್ಯಾಪಕನ ಉತ್ಸಾಹದ ರೀತಿಯಲ್ಲಿ ಎದ್ದು ಎದ್ದು ಬಂದು ಆ ಪ್ರಶ್ನೆಗಳಿಗೆ ಉತ್ತರಿಸುವ ಒಂದು ಆಸಕ್ತಿ ನನಗೆ ಕಂಡು ನನಗೆ ಹೇಳ್ತಾ ಇದ್ದೆ, ನಿಮ್ಮ ದೇಹ ಕಂಡ್ರೆ ವಯಸ್ಸಾದಾಗ ಕಾಣುತ್ತೆ ನಿಮಗೆ, ಆದರೆ ನಿಮ್ಮ ಈ ಸ್ಪಿರಿಟ್ ಕಂಡ್ರೆ ನೀವು ಇನ್ನೂ ಯುವಕರಾಗಿ ಕಾಣ್ತಾ ಇದ್ದೀರಿ ಅಂತ. ಬಹುಶಃ ಅವರ ದೈಹಿಕ ಆರೋಗ್ಯದ ಬಗ್ಗೆ ಅವರು ಹೆಚ್ಚು ಗಮನ ಕೊಡಲಿಲ್ವೋ, ಅಲ್ಲ ನಮ್ಮ ಜೊತೆ ಅವರು ಇಷ್ಟು ಕಾಲ ಇರಬೇಕಂತ ಪ್ರಕೃತಿಯ ನಿಯಮ ಇತ್ತ ಗೊತ್ತಿಲ್ಲ, ನಮ್ಮನ್ನು ಅಗಲಿದ್ದಾರೆ. ನನಗೆ ಇಂಥ ವಿದ್ವಾಂಸರ ಸಾವು ಭಾಳ ಕಾಡ್ತಾ ಇದೆ.
ನಮ್ಮ ಕರ್ನಾಟಕ ರಾಜ್ಯ, ನಮ್ಮ ದೇಶ ಕಂಡಂತಹ ಒಬ್ಬ ಅತ್ಯುತ್ತಮ ಚಿಂತಕನನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಡಾಕ್ಟರ್ ಮುಝಫರ್ ಅಸ್ಸಾದಿ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿ ಹೊರಟೋಗಿದ್ದಾರೆ. ಅವರು ಹೊರಟೋಗುವಂಥ ವಯಸ್ಸು ಕೂಡ ಅಲ್ಲ, ಸುಮಾರು 63 ವರ್ಷ, 64 ಆಗಲಿಲ್ಲ. ಈ ಒಂದು ವಯಸ್ಸಿನಲ್ಲಿ ದಿಢೀರಾಗಿ ಅವರ ನಿರ್ಗಮನ ನಮ್ಮಲ್ಲಿ ಒಂದು ರೀತಿಯಾದಂತಹ ನಿರ್ವಾತವನ್ನು ಸೃಷ್ಟಿ ಮಾಡಿತು ಅಂತಲೇ ನಾನು ಹೇಳ್ಬೋದು. JNU ಯೂನಿವರ್ಸಿಟಿಯ ಒಂದು ಉತ್ಪನ್ನ ಮುಝಫರ್ ಅಸ್ಸಾದಿ ಅವರು. ತುಂಬ ವಿಚಾರಗಳನ್ನು ತಿಳ್ಕೊಂಡಿದ್ದಂಥವರು, ಭಾಳಷ್ಟು ಜಾತ್ಯತೀತ ನಿಲುವನ್ನು ತಾಳ್ದಂಥವ್ರು. ಬಹುಶಃ 100ಕ್ಕೆ 100ರಷ್ಟು ಜಾತ್ಯತೀತ ನಿಲುವನ್ನು ತಾಳಿದ್ದು ಅವರಿಗೆ ವೈಯಕ್ತಿಕವಾಗಿ ಯಾವುದೇ ರೀತಿಯಾದಂತಹ ಬೆನಿಫಿಟನ್ನು ಕೊಡಿಸ್ಲಿಲ್ಲ. ಇದು ವಿಷಾದನೀಯವಾದಂಥದ್ದು. ಇಂತಹ ಒಬ್ಬ ಮುತ್ಸದ್ದಿ ಮತ್ತು ತಿಳುವಳಿಕೆ ಇರುವಂತಹ ಒಬ್ಬ ಚಿಂತಕ, ಪ್ರೊಫೆಸರ್ ಆಗಿದ್ದಂಥವರು ನಮ್ಮ ಯೂನಿವರ್ಸಿಟಿಯ VC ಆಗಬೇಕಾಗಿತ್ತು, ಅಥವಾ ಬೇರೆ ಯಾವುದಾದ್ರೂ ಯೂನಿವರ್ಸಿಟಿಯಲ್ಲಿ ಅವ್ರನ್ನ VC ಮಾಡಿ ಅವರಿಗೆ ಆ ಗೌರವವನ್ನು ಕೊಡಬೇಕಾಗಿತ್ತು. JNUನ ಎಲ್ಲ ಅಂಶಗಳನ್ನು ಅವರು ಮೈಸೂರು ತನಕ ತಂದಿದ್ದರು. ವೈಯಕ್ತಿಕವಾಗಿ ನಾನು ಅವ್ರನ್ನ ಕೂಡ ಬಲ್ಲೆ.
ಅಸಾದಿಯವರು ಬಹಳ ದೊಡ್ಡ ಸಮಾಜ ವಿಜ್ಞಾನಿ. ಕರ್ನಾಟಕದಲ್ಲಿ ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಒಂದು ಜಾತ್ಯತೀತ ನಿಲುವು ಅಳಿಸಿ ಹೋಗ್ತಾ ಇರೋ ಸಂದರ್ಭದಲ್ಲಿ ಜಾತ್ಯತೀತವಾಗಿ ಸೋಷಲ್ ಸೈನ್ಸ್ನ ವಿಶೇಷವಾಗಿ ಅಧ್ಯಯನ ಮಾಡಿ ಮಕ್ಕಳಿಗೆ ತಿಳಿಸ್ಕೊಟ್ಟ ದೊಡ್ಡ ಸ್ಕಾಲರ್. ಜೊತೆಗೆ ಅವರು ಸಮಾಜದಲ್ಲಿ ಆವಾಗವಾಗ ಹೇಳಬಹುದಾದಂತಹ ಗೊಂದಲಗಳನ್ನು, ವಿಶೇಷವಾಗಿ ರಾಜಕೀಯ ಗೊಂದಲಗಳನ್ನು ವಸ್ತುನಿಷ್ಠವಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದ ಮತ್ತು ಬದ್ಧತೆ ಇದ್ದಂತಹ ದೊಡ್ಡ ಸ್ಕಾಲರ್. ಅವರು ಕೇವಲ ಒಬ್ಬ ಪೊಲಿಟಿಕಲ್ ಸೈಂಟಿಸ್ಟ್ ಅಥವಾ ಪೊಲಿಟಿಕಲ್ ಸೈನ್ಸ್ ಪ್ರೊಫೆಸರ್ ಅನ್ನೋದಕ್ಕಿಂತ ಸೋಷಲ್ ಸೈನ್ಸಲ್ಲಿ ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ಸ್ಗಳನ್ನು ನಾವು ನೋಡ್ತೀವಿ. ಅವರು ನನಗೆ ವೈಯಕ್ತಿಕವಾಗಿ ಬೀರಿದ ಪ್ರಭಾವ ಅಂತಂದರೆ ಅವರ ವಸ್ತುನಿಷ್ಠ ಬದ್ಧತೆ ಮತ್ತು ಓದು. ಯಾವುದೇ ಒಂದು ಪುಸ್ತಕವನ್ನು, ಲೇಖನವನ್ನು ಅವರು ಬರೆಯೋ ಸಂದರ್ಭದಲ್ಲಿ ಅದಕ್ಕೆ ತೋರಿಸ್ತಾ ಇದ್ದಂಥ ಕಾಳಜಿ ಮತ್ತು ಯಾವಾಗಲೂ ಸಹ ಅತ್ಯಂತ ಮೃದುವಾಗಿ, ವಸ್ತುನಿಷ್ಠವಾಗಿ ಮಾನವೀಯತೆಯನ್ನು ಎತ್ತಿಡಿತಾ ಇದ್ದರು.
ಅಜಾದಿಯವರು ಕನಸುಗಾರ, ವಿವೇಕವಂತ, ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ತಿಳುವಳಿಕಸ್ಥ. ಒಂದು ಯಾವುದೇ ವಿಚಾರವನ್ನು ವಿವೇಕಯುತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಜ್ಞಾನಾತ್ಮಕವಾಗಿ ಇಡಬಲ್ಲವಾದಂಥ ಶಕ್ತಿ ಇದ್ದಿದ್ದು ಅಸಾದಿರವರಿಗೆ. ಬಹಳಷ್ಟು ಪ್ರೀತಿ ಮಾಡ್ತಿದ್ದಾಗ್ಯೂ ಕೂಡ ಅವರು ಇಲ್ಲ ಅನ್ನುವಂಥ ವಿಚಾರ ಇದೆಯಲ್ಲ, ಅದೆಲ್ಲೋ ಜೀರ್ಣಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಪುಟಿಯುವ ಚೈತನ್ಯ ಅದು, ಪುಟಿತಲೇ ಇದ್ದರು. ಮಂಗಳೂರು ವಿಶ್ವವಿದ್ಯಾನಿಲಯದ VC ಆಗಿಬಿಡ್ತಾರೆ ಅನ್ನುವಂಥ ಒಂದು ಎಲ್ಲ ಚಿಂತಕರ ನಡುವೆ ಓಡಾಡ್ತಿದ್ದಂಥ ವಿಚಾರ ಆಗಿತ್ತು. ಯಾಕೋ ಅವರಿಗೆ ಅದು ಸಿಗಲಿಲ್ಲ ಅನಿಸುತ್ತೆ. ಅದೆಲ್ಲ ಬಿಡಿ, ಅವರು ಮೇರು ವ್ಯಕ್ತಿತ್ವ ಏನು ಅಂದರೆ ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಮನುಷ್ಯ ಪ್ರಜ್ಞೆಯೊಡನೆ ಮಾನವೀಯತೆಗೆ ತುಡಿತಿದ್ದಿದೆಯಲ್ಲ, ಅದು ದೊಡ್ಡದು. ಆ ದೊಡ್ಡತನವನ್ನು, ಆ ವಿಚಾರವನ್ನು ನಾವೆಲ್ಲರೂ ಫಾಲೋ ಮಾಡಬೇಕಾಗಿದೆ. ಅಷ್ಟು ಹೇಳಬಲ್ಲೆ. ಜೊತೆಲಿದ್ದಂಥವ್ರು, ಜೊತೆಲಿ ಭಾಳಷ್ಟು ಕೆಲಸ ಮಾಡಿದಂಥವ್ರು, ಅವರ ವಿಚಾರಗಳನ್ನು ನಿರಂತರವಾಗಿ ತಗೊಂಡು ಹೋಗೋದು ಹೇಗೆ ಅನ್ನುವಂಥದ್ದಷ್ಟೇ ಈಗಿನ ನಮ್ಮ ಮುಂದಿರುವ ದೊಡ್ಡ ಸವಾಲು. ನಮಸ್ತೆ.
ಮುಜಾಫರ್ ಅಸಾದಿಯವರು ಒಂದು ಜ್ಞಾನ ಭಂಡಾರ, ವಿದ್ವಾಂಸರು.
ಯಾವುದೇ ಒಂದು ಚಳುವಳಿ ಕ್ರಿಯಾತ್ಮಕವಾಗಿ ಅದು ತೊಡಗಿಸ್ಕೋಬೇಕು ಅಂದರೆ ಇಂಥ ವಿದ್ವಾಂಸರ, ಪ್ರಗತಿಪರರ ಚಿಂತನೆಗಳು ಭಾಳ ಮುಖ್ಯ. ಅವರು ಸುದ್ದಿ ಮಾಡ್ತಿದ್ದಂಗೆ ಅವರು ಸಾಹಿತ್ಯದ ರೂಪದಲ್ಲಾಗಲಿ, ಮಾತಿನ ಮುಖಾಂತರ ಆಗಲಿ, ಸಮಾಜದ ಆಗುಹೋಗುಗಳ ಬಗ್ಗೆ, ದುಷ್ಪರಿಣಾಮಗಳ ಬಗ್ಗೆ, ಸರ್ಕಾರಗಳ ನ್ಯೂನತೆಗಳ ಬಗ್ಗೆ ಅವ್ರು ಏನೋ ಒಂದಷ್ಟು ಭಾಳ ಸೂಕ್ಷ್ಮ ಗಮನಿಸಿ ಮಾತಾಡಿದಾಗ ಅವು ಸಹಜವಾಗಿ ನನ್ನಂಥ ಹೋರಾಟಗಾರರು ಅದನ್ನು ಕೈಗೆತ್ಕೊಂಡು ಹೋರಾಟದ ಮುಖಾಂತರ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಮೂಡಿಸುವಂಥದ್ದು, ಅದನ್ನು ಆ ನ್ಯೂನತೆಗಳನ್ನು ಸರಿಪಡಿಸುವಂಥದ್ದು, ಇಂಥ ದಿಕ್ಕಿನಲ್ಲಿ ಹೋಗಲಿಕ್ಕೆ ಅಂಥವರು ಬಹಳ ಮಾರ್ಗದರ್ಶಕರು. ಇಂಥ ಮೇಧಾವಿಗಳು ತುಂಬ ಕಡಿಮೆ ಸಮಾಜದಲ್ಲಿ. ಇಂಥ ವಿದ್ವಾಂಸರು ಆ ಕಡಿಮೆ ಸಂಖ್ಯೆಯಲ್ಲೂ ಹೀಗೆ ಭಾಳ ಬೇಗ ನಿರ್ಗಮಿಸ್ಬಿಟ್ರೆ, ನಮ್ಮನ್ನು ಅಗಲ್ಬಿಟ್ರೆ, ಮತ್ತು ನಮ್ಮ ಮಾರ್ಗದರ್ಶಕರು ಚಳುವಳಿಗಳಿಗೆ ದಿಕ್ಕು ತೋರಿಸೋರು ಯಾರು, ಚಳುವಳಿಗೆ ಶಕ್ತಿ ತುಂಬೋರು ಯಾರು, ಮಾರ್ಗದರ್ಶನ ಮಾಡೋರು ಯಾರು? ಸೊ ಇದು ತುಂಬಲಾರದ ನಷ್ಟ.
Political science professor Muzaffar Assadi ಅವರ ಹಠಾತ್ ನಿಧನದ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ನಾನು ಅತ್ಯಂತ ಗೌರವದ ಸಂತಾಪ ಸೂಚಿಸ್ತಾ ಇದ್ದೀನಿ. ಜೊತೆಗೆ ನಾನು ಮುಜಾಫರ್ ಆಜಾದಿ ಅವ್ರನ್ನ ನನ್ನ ಬದುಕಿನಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ. Because ನಾನು MSW ಮಾಡೋಂಥ ಸಂದರ್ಭದಲ್ಲಿ ಮುಗಿಸಿದ ಮೇಲೆ ನಾನು PhDಗೆ ಜಾಯ್ನ್ ಆದಾಗ ರಿಸರ್ಚ್ ವಿಚಾರಕ್ಕೆ ಅವತ್ತು ರೈತರ ಆತ್ಮಹತ್ಯೆಗಳು ಭಾಳಷ್ಟಿತ್ತು. ಆ ಸಂದರ್ಭದಲ್ಲಿ ನಾನು ಅದೇ ಸಬ್ಜೆಕ್ಟ್ನ ರಿಸರ್ಚ್ ಸಬ್ಜೆಕ್ಟ್ ಆಗಿ ತೊಗೊಂಡೆ, farmer suicide in northern Karnataka. ಆ ವಿಚಾರದಲ್ಲಿ ನನಗೆ ಭಾಳಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಂಥವ್ರು, ಅದಕ್ಕೆ ಸಂಬಂಧಪಟ್ಟಂಥ ಲಿಟ್ರೇಚರ್ನ ನನಗೆ ಕೊಟ್ಟಂಥವ್ರು.